ನೋಡು, ಏ ಈ ಕಡೆ ಕರಿಯ. ಇದು ನೋಡಿ, ಇದು ನಮ್ಮ ಅತ್ತೆ ಮನೆ ನಾಯಿ, ಇದು ಕರಿಯ. ಈ ಕರಿಯ ಎಷ್ಟು ಒಳ್ಳೆ ಬುದ್ಧಿ ಅಂದರೆ ಯಾರು ಇವ್ರ ಮನೆ ಹತ್ರ ಬರೋಕ್ಕೆ ಬಿಡಲ್ಲ. ತುಂಬಾ ಗುಡ್ ಒಳ್ಳೆ ಬುದ್ಧಿ ಕಲ್ತಿದೆ. ಎಷ್ಟು ಕ್ಯೂಟಾಗಿ ಮಲಗಿದೆ ನೋಡಿ ನಮ್ಮ ಕರಿಯ. ಈ ಕರಿಯನ ಬಗ್ಗೆನೇ ವಿಡಿಯೋ ಇರೋದು ಫುಲ್ಲು. ನೋಡಿ, ಕರಿಯಂಗೆ ಹೂ ಕೊಡ್ತಾ ಇದೆ ನಮ್ಮ ನನ್ನ ವೈಫು. ಕರಿಯಂಗೆ ಹೂ ಕೊಟ್ಟಿದೆ ನೋಡಿ. ಹೂವನ್ನು ಮೂಸ್ ನೋಡುತ್ತೆ. ನಮ್ಮ ಅತ್ತೆ ಮನೆ ಹತ್ರನೇ ಇರುತ್ತೆ ಯಾವಾಗ್ಲೂ. ಯಾಕಂದರೆ ಇಲ್ಲಿ ಈ ಕಡೆ ಲಾಸ್ಟು ಮನೆ ನಮ್ಮ ಅತ್ತೆಯವ್ರದ್ದು. ಸೊ ತುಂಬಾ ನಿಯತ್ತಿಗೆ ಇನ್ನೊಂದು ಹೆಸ್ರೇ ನಾಯಿ ಅಂತ ಹೇಳ್ತಾರಲ್ಲ, ಅದೇ ಥರ ನಮ್ಮ ಕರಿಯ. ಎಷ್ಟು ಒಳ್ಳೆ ಪ್ರಾಣಿ ಪ್ರಾಣಿ ಅಂದರೆ ನಾಯಿ. ನಾಯಿಗಳು ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ ನಿಜವಾಗ್ಲೂ. ಒಂದು ದಿನ ಊಟ ಹಾಕಿದ್ದಷ್ಟೇ ನಮ್ಮ ಕರಿಯ ಜೊತೆಲೇ ಇರ್ತಾನೆ ಯಾವಾಗಲೂ ಇಲ್ಲಿ ನಮ್ಮ ಮನೆ ಹತ್ರ, ಎಲ್ಲೂ ಹೋಗಲ್ಲ. ನೋಡಿ, ಇಲ್ಲೆಲ್ಲ ತುಂಬ ಚೆನ್ನಾಗಿದೆ. ಈ ನೇಚರು ಎಷ್ಟು ಚೆನ್ನಾಗಿದೆ ನೋಡಿ. ಹೂವೆಲ್ಲ ಬಿಟ್ಬಿಟ್ಟಿದೆ ಈ ಸಲ. ಈ ಸಲ ಬಂದಾಗ ಹೂವು ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಹಂಗೆ ತುಂಬ ಚೆನ್ನಾಗಿದೆ, ಹೂವೆಲ್ಲ ಬಿಟ್ಟಿದೆ ನೋಡಿ. ಇಲ್ಲಿ ಹಸು ಮನ್ಗಿದೆ ಒಂದು. ಈ ಹಳ್ಳಿ ನೋಡೋಕ್ಕೇನೆ ತುಂಬ ಕಣ್ಣು ಸಾಲದು ನಿಜವಾಗ್ಲೂ, ಅಷ್ಟು ಚೆನ್ನಾಗಿದೆ ಹಳ್ಳಿ. ಆಮೇಲೆ ಕರಿಯ, ಕರಿಯ ಎದ್ದೇಳ, ಹೇಯ್ ಎದ ಎದ್ದೇಳ. ಕರಿಯನ ಬಗ್ಗೆ ಹೇಳಕ್ಕೆ ಸಾಧ್ಯನೇ ಇಲ್ಲ, ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ರಾತ್ರಿ ಯಾರೂ ಮನೆ ಹತ್ರ ಬರೋದಕ್ಕೆ ಬಿಡಲ್ಲ. ಏನಾರ ಒಬ್ಬರೇ ಒಬ್ಬರು ಕಡೆಗೆ ಬಂದ್ರೂ ಒಂದು ಸ್ವಲ್ಪನೂ ಬರೋದಕ್ಕೆ ಬಿಡಲ್ಲ ಮನೆ ಹತ್ರ. ಸೊ ಈ ಕರಿಯನ ಬಗ್ಗೆ ಒಂದು ವೀಡಿಯೋ ಮಾಡೋಣ ಅಂತ ಅನ್ನಿಸ್ತು, ಎಷ್ಟು ಒಳ್ಳೆ ನಾಯಿ ಅಂತ, ಅದಕ್ಕೋಸ್ಕರ ಮಾಡಿದ್ದೀನಿ. ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಆಯಿತಾ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್ ಹೇಳು ಕರಿಯ, ಕರಿಯ ಬಾಯ್ ಹೇಳು, ಬಾಯ್ ಬಾಯ್.